ಮಧುರಂ ಹೃದಯಂ ಮಧುರಂ.
ಎಲ್ಲಿಯ ತನಕ ಹೋರಾಟ? ದಲಿತ ಸಂಘಟನೆಯ ಹೋರಾಟಕ್ಕೆ ಜಯವಾಗಲಿ, ದಲಿತ ಸಂಘಟನೆಯ ಹೋರಾಟಕ್ಕೆ ಜಯವಾಗಲಿ. ಬಡವರ ಮೇಲೆ ದೌರ್ಜನ್ಯ ಮಾಡುವಂತ ಅಜ್ಮೇರ್ ಐರಿಸ್ಗೆ ಧಿಕ್ಕಾರ. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿ ಬೇಕು?
ಅಜ್ಮೀರ ಹ್ಯಾರಿಸ್ ಡೆವಲಪ್ಮೆಂಟ್ ಅವರು ಜೈಂಟ್ ವೋಚರ್ ಶ್ರೀರಾಜೊಂದಿಗೆ ಜೈಂಟ್ ವೋಚರ್ ಮಾಡಿಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಕನ್ಸ್ಟ್ರಕ್ಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ. ಬಡವ್ರ ಜಾಗ 10 ಗುಂಟೆ ಜಾಗವನ್ನು ಅತಿಕ್ರಮವಾಗಿ ಅಕ್ರಮವಾಗಿ ಅದನ್ನು ವಶಪಡಿಸ್ಕೊಂಡು ಅದನ್ನು ಬಿಲ್ಡಪ್ ಮಾಡಲು ಓಡ್ತಾ ಇದ್ದಾರೆ. ಇವರು ಎಷ್ಟೋ ಸತಿ ಪಾಪ ಅವ್ರು ಬಡವ್ರವ್ರ ಹತ್ರ ಹೋಗುವಾಗೆಲ್ಲ ಮಾತಾಡುವಾಗೆಲ್ಲ ಶ್ರೀರಾಜನವರು ಒಂದು ನಾಯಿಗೆ ಅಂತ ಕಡೆಯಾಗಿ ಇವ್ರನ್ನ ಇದು ಮಾಡಿ ದೌರ್ಜನ್ಯ ಮಾಡಿ ಕಳಿಸ್ತಾ ಇದ್ದಂಥವ್ರು. GPay ಮಾಡಿಕೊಂಡು ಕಾನೂನು ಪ್ರಕಾರ ಕೋರ್ಟಿಂದ ಸ್ಟೇ ತಗೊಂಡು ಬಂದಿದ್ದೀವಿ. ಒತ್ತಡ ಮಾಡ್ತಾ ಇದ್ದೀವಿ ಅಂದರೆ ಕೋರ್ಟಲ್ಲಿ ಸ್ಟೇ ಇದೆ. ಸ್ಟೇ ಇರೋದ್ರಿಂದ BDAದವರು, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರವರು ಅವ್ರಿಗೆ ನಕ್ಷೆ ಮಂಜೂರು ಮಾಡಿರೋದು ತಪ್ಪು. ಈ ಕೂಡಲೇ ಸ್ಟೇ ಇರೋದ್ರಿಂದ ಅವ್ರಿಗೆ ಏನು ಅಜ್ಮೀರ್ ಹ್ಯಾರಿಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ನೀವು ನಕ್ಷೆ ಏನು ಅನುಮೋದನೆ ಕೊಟ್ಟಿದ್ದೀರಾ, ಇದನ್ನು ಕೂಡಲೇ ನೀವು ರದ್ದು ಮಾಡಬೇಕಂತ ಹೇಳಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್. ನಾವು ಇವತ್ತು ಏನಂತ ಎಚ್ಚರಿಕೆ ಕೊಡ್ತಾ ಇದ್ದೀನಂದ್ರೆ, ಇವತ್ತು ಬೇರೆ ನೂರಾರು ಜನ ಸೇರಿದ್ದೀವಿ. ಬಡವ್ರಿಗೆ ನ್ಯಾಯ ಸಿಕ್ಕೋದಕ್ಕೋಸ್ಕರ ದಲಿತ್ ಟೈಗರ್ ಎಷ್ಟು ಮಟ್ಟಕ್ಕೆ ಬೇಕಾದರೂ ಹೋಗುತ್ತೆ ನ್ಯಾಯಯುತವಾದ ಹೋರಾಟದ ಮುಖಾಂತರ. ನೀವು ಕೂಡಲೇ ನೀವು ರದ್ದು ಮಾಡಬೇಕು. ಮಾಡಿಲ್ಲ ಅಂದರೆ ಮುಂದಿನ ದಿನದಲ್ಲಿ BDA commissioner ಎಲ್ಲೆಲ್ಲಿ ಓಡಾಡ್ತಾರೋ ಅಲ್ಲೆಲ್ಲ ಹೋಗಿ ನಾವು ಮುತ್ತಿಗೆ ಹಾಕುವಂಥ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಹಾಗೂ ಅಜ್ಮೀರ್ ಹ್ಯಾರಿಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅವ್ರಿಗೆ ನಾನು ಹೇಳೋದು ಏನಂದರೆ, ಈ ಬಡವ್ರ ಜಾಗವನ್ನು ವಶಪಡಿಸ್ಕೊಂಡು ಇವರ ಒಂದು ಹೊಟ್ಟೆ ಉರಿ ಮೇಲೆ, ಇವರ ಒಂದು ಪಾಪದ ಮೇಲೆ ನೀವು ಬಿಲ್ಡಿಂಗ್ ಕಟ್ಟೋದು ಎಷ್ಟು ಮಟ್ಟಕ್ಕೆ ಸರಿ ಇದೆ? ಕೊಟ್ಟಿದ್ದಾರೆ ಶ್ರೀರಾಜ್ ಅವರು. ಅವ್ರ ಮನೆ ಮುಂದೇನು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿ ಆ ಜಾಗವನ್ನು ನಾವು ಬಡವ್ರಿಗೆ ಬಿಡಿಸ್ಕೊಡಕ್ಕೆ ನಾವು ಯಾವಾಗಲೂ ನಾವು ತಯಾರಿಗೆ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಕಡಿಮೆ ಅಂದ್ರು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ 5 ಸತಿ ನಾವು ದೂರು ಕೊಟ್ಟಿದ್ದೀವಿ. ಹಾಗೂ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಒಂದು ಅಧಿಕಾರಿಗಳಿಗೂ ಹಿಂಗೆ ಎಲ್ಲ ಅಧಿಕಾರಿಗಳಿಗೂ ನಾವು ದೂರು ಕೊಟ್ಟಿದ್ದೀವಿ. ಆಲ್ರೆಡಿ ಬಂದು ರಿಜಿಸ್ಟ್ರೇಷನ್ ಅದು ಅವ್ರು ಬಂದು ಸ್ಟಾಪ್ ಮಾಡಿಸಿದ್ದಾರೆ. ಅಜ್ಮೀರ್ ಹ್ಯಾರಿಸ್ ಕಡೆಯಿಂದ ಯಾವುದೇ ಕಸ್ಟಮರ್ಗೆ ರಿಜಿಸ್ಟ್ರೇಷನ್ ಮಾಡಿಕೊಡ್ದಂತ ಹೇಳಿ ಇದರಿಂದ ಸ್ಟಾಪ್ ಮಾಡಿಸಿದ್ದಾರೆ. ಆದ್ರೆ ಈ BDAದವರು ಇವ್ರ ನಕ್ಷೆಯನ್ನು ರದ್ದು ಮಾಡಿ ಅವ್ರನ್ನ ಕರೆಸಿ ಅವ್ರ ಮೇಲೆ ಕ್ರಮ ತಕೊಳ್ಳಿ ಅಂತ ಹೇಳಿದ್ರೆ ಇವರೆಲ್ಲ ಭ್ರಷ್ಟ ಅಧಿಕಾರಿಗಳಂತ ಕಾಣುತ್ತೆ. ಹಿಂಗೆ ಬಡವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಅವ್ರಿಗೆ ರೆಡ್ ಕಾರ್ಪೆಟ್ ಹಾಕಿ ಕರ್ಸ್ಬಿಟ್ಟು ಅವ್ರನ್ನ ಒಳಗಡೆ ಕುಣಿಸ್ಬಿಟ್ಟು ಅವ್ರಿಗೆ ಬೇಕಾಗಿರೋದನ್ನ ತಕೊಂಡು ನೀವು ಹೋಗಿ ನಾವು ನೋಡ್ಕೊಂತೀನ ಅಂತ ಹೇಳುವಂತ ಮೆಟ್ಟದಲ್ಲಿ ಇದ್ದಾರೆ. ಇರುವಂತ ಸಂವಿಧಾನ ಅಡಿಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ, ತಿಳ್ಕೊಳ್ಳಿ. ನೀವು ಬಡವ್ರಿಗೆ ಅನ್ಯಾಯ ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘಟನೆಗಳು ಎಲ್ಲರೂ ಒಗ್ಗಟ್ಟಾಗಿ ಆಗ್ತೀವಿ, ನಿಮ್ ವಿರುದ್ಧ ಒಂದು ನಾವು ಹೋರಾಟ ಮಾಡಕ್ ಸಿದ್ಧ ಆಗ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ 27 ಅಲ್ಲಮ್ಮ ಡೇಟು, ಹೋದ ತಿಂಗಳು ದಿನಾಂಕ 27ನೇ ತಾರೀಕು ಇದೇ ಫ್ರೀಡಂ ಪಾರ್ಕಲ್ಲಿ ಇವ್ರ ವಿರುದ್ಧ ನಾವು ಹೋರಾಟ ಮಾಡೋಕ್ಕೆ ನಾವು ರೆಡಿ ಮಾಡಿದ್ದೀವಿ. ತಕ್ಷಣ ಅಜ್ಮೀರ್ ಹರೀಶ್ನವರು ನಮ್ಮವ್ರ ಹತ್ರ ಮಾತಾಡಿ, ಇಲ್ಲ ಅವ್ರ ಜಾಗ ನಾವು ಅವ್ರಿಗೆ ಬಿಟ್ಕೊಡ್ತೀವಿ, ನೀವು ಏನು ಹೋರಾಟ ಮಾಡಬೇಡಿ ಅಂತ ಹೇಳಿ ಮಾಡಿದ್ರು. ಯಾರೇ ಇದ್ರು ನಾವು ಒಬ್ಬರ ಹೆಸರು ಹಾಳು ಮಾಡೋದು ಇದೇ ಇಲ್ಲ, ಒಂದು ಕರೆದ್ರು ಅಂತ ಹೇಳಿ ನಾವು ಅಲ್ಲೂ ಸರಿ ಆಯ್ತಂತ ಹೋರಾಟವನ್ನು ಕೈ ಬಿಟ್ವಿ. ಆಮೇಲೆ ಏನ್ ಮಾಡಿದ್ರು ಅಂದ್ರೆ ಅವರು ಕರ್ಸ್ಬಿಟ್ಟು, ಇಲ್ಲ ಜಾಗ ಬಿಡಕ್ಕಾಗಲ್ಲ, ಓನರ್ಸ್ಗಳ ಹತ್ರ ಜಾಗ ಬಿಡಕ್ಕಾಗಲ್ಲ ನಮ್ಮ ಹತ್ರ ಹೇಳಿದ್ರು, ಜಾಗ ಬಿಡಕ್ಕಾಗಲ್ಲ, ಬೇಕಾದ್ರೆ ಅವ್ರಿಗೆ ಏನಾದ್ರೂ ನಾವು ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು. ಓನರ್ಸ್ಗಳನ್ನ ಮುಂದೆ ಬಿಟ್ಟು ನಾವು ಹೇಳಿದ್ವಿ. ಏನಂತ ಕೇಳಿದ್ವಿ, ಇದು ಮುಖ್ಯವಾದ ವಿಷಯ ನೀವು ತಿಳ್ಕೊಳ್ಳಿ ಸರ್, ಓನರ್ಸ್ಗಳನ್ನ ಮುಂದೆ ಬಿಟ್ಟು ನಾವು ಕೇಳಿ ಬರ್ತಾ ಇಲ್ಲ. ಕಾನೂನಲ್ಲಿ ಇವ್ರ ಜಾಗವಾಗಿರೋದ್ರಿಂದ ಕಾನೂನು ಅಡಿಯಲ್ಲಿ ಇವ್ರಿಗೆ ಸ್ಟೇ ಸಿಕ್ಕಿದೆ. ಸ್ಟೇ ನಾನೇ ತಗೊಂಡು ಬಂದಿದ್ದೀನಿ. ಒರಿಜಿನಲ್ ಪೇಪರ್ ಸಬ್ಮಿಟ್ ಮಾಡಿದ ಮೇಲೇನೆ ನಮ್ಗೆ ಸ್ಟೇ ಸಿಕ್ಕುತ್ತೆ. ಸ್ಟೇ ಸಿಕ್ಕಿದಾಗ ಇವ್ರ ಜಾಗಕ್ಕೆ ಅವ್ರು ಬೆಲೆ ಕಟ್ಟಿದ್ರು. ಈಗ 75 ಲಕ್ಷನೇ ಕೊಡೋಕ್ಕಾಗುತ್ತೆ ಅಂತ ನಾನು ಹೇಳಿದ್ದೀನಿ ಸರ್. ಅವ್ರು ಬಡವರು, ಆ ದುಡ್ಡಲ್ಲಿ ಅವ್ರ ಜೀವನ ಮಾಡ್ಬೇಕಾಗುತ್ತೆ. ಅದು ನೀವು ಕೊಡುವಂತ ದುಡ್ಡಲ್ಲಿ ಅವ್ರ ಜೀವನ ಕಟ್ಕೊಳ್ಬೇಕಾಗುತ್ತೆ. ಪಾಪ ತೀರಾ ಬಡತನದಲ್ಲಿ ಇರುವಂತವ್ರು, ಇವ್ರಿಗೆ ಮೋಸ ಮಾಡಕ್ ಹೋಗ್ಬೇಡಿ. ಇಲ್ಲ ರೀ ನಮ್ಮ ಕೈನಲ್ಲಿ ಏನೋ ಮಾಡಕ್ಕಾಗಲ್ಲ ಅಂದ್ರು, ನಮ್ಮ ಕೈನಲ್ಲಿ ಏನ್ ಮಾಡ್ಬೇಕಾಗುತ್ತೋ ಅದನ್ನ ನಾವು ಮಾಡ್ತೀವಿ ಅಂತ ಹೇಳಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಅಕ್ರಮವಾಗಿ ಬಡವರ ಜಾಗವನ್ನು ವಶಪಡಿಸಿಕೊಂಡಿರುವಂತಹ ಅಜ್ಮೀರ್ ಹರೀಶ್ಗೆ ಧಿಕ್ಕಾರ. ಅಕ್ರಮವಾಗಿ ಜಾಗವನ್ನು ವಶಪಡಿಸಿಕೊಂಡು ನಕ್ಷೆಯನ್ನು ಮಂಜೂರು ಮಾಡಿಕೊಂಡಿರುವಂತಹ ಅಜ್ಮೀರ್ ಹರೀಶ್ಗೆ ಧಿಕ್ಕಾರ. ಅಜ್ಮೀರ್ ಹರೀಶ್ಗೆ ನಕ್ಷೆಯನ್ನು ಮಂಜೂರು ಮಾಡಿರುವಂತಹ BDA ಅಧಿಕಾರಿಗಳಿಗೆ ಧಿಕ್ಕಾರ. ಕೂಡಲೇ ನಕ್ಷೆಯನ್ನು ರದ್ದು ಮಾಡಲೇಬೇಕು. ಕೂಡಲೇ ಬೇಕೇ ಬೇಕು. ಜಿಂದಾಬಾದ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. ದಲಿತ ಟೈಗರ್ ಸಂಘಟನೆಯ ಹೋರಾಟಕ್ಕೆ ಜಯವಾಗಲಿ.
मधुरं नयनं मधुरं हसितं।